ಸರ್, ಇವತ್ತು ಕಳ್ಳ ಮತದಾನ ವಿರುದ್ಧವಾಗಿ ಹೋರಾಟ ನಡೆಸಲಿಕ್ಕೆ ಫ್ರೀಡಮ್ ಪಾರ್ಕಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಹಾಗೂ ನಮ್ಮ ರಾಹುಲ್ ಗಾಂಧೀಜಿಯವರು ಅಧ್ಯಕ್ಷತೆಯಲ್ಲಿ ನಮ್ಮ ಪದ್ಮನಾಭ ನಗರ ಕ್ಷೇತ್ರದಿಂದ ಸುಮಾರು ಒಂದು ಸ ಒಂದೂವರೆ ಸಾವಿರ ಜನ ಕರ್ಕೊಂಡು ಬಂದ್ಬಿಟ್ಟು ನಾವು ಇಲ್ಲಿ ನಮ್ಮ ಪದ್ಮನಾಭ ನಗರ ಬ್ಲಾಕ್ ಅಧ್ಯಕ್ಷ ಪವನ್ ಸಾರು, ನಾವು, ನಮ್ಮ ಬಾಬಣ್ಣ ಎಂ ವಿ ಪ್ರಸಾದ್ ಬಾಬು ಅವರು, ಆಮೇಲೆ ರಘುನಾಥ್ ನಾಡು ಅವರು, ಸೀನಣ್ಣನ ಅವರು, ಎಲ್ಲರೂ ವಾರ್ಡ್ ಅಧ್ಯಕ್ಷರು ತುಂಬ ಜನ ಬಂದಿದ್ದಾರೆ. ಬಂದುಬಿಟ್ಟು ಇವತ್ತು ನಮ್ಮ ಮತ ನಮ್ಮ ಹಕ್ಕು ಅಂತ ಸಂವಿಧಾನ ರಕ್ಷಣೆಗೆ ಮ ನಮ್ಮ ಉದ್ದೇಶ ಏನಂದರೆ ಮತದಾರರ ರಕ್ಷಣೆ ಏನಂದರೆ ಸಂವಿಧಾನದ ರಕ್ಷಣೆ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ನಾವು ಇದು ಆದಷ್ಟು ಎಷ್ಟಾಗತ್ತೆ ಅಷ್ಟು ನಾವು ಇದ್ರದ್ದು ಇದ್ರ ಬಗ್ಗೆ ಹೋರಾಟ ಮಾಡಿ ಮತಗಳನ್ನು ಉಳಿಸ್ಕೋಬೇಕು, ಕಳ್ಳ ಮತನ ಹಿಡಿದುಬಿಟ್ಟು ನ್ಯಾಯಪರವಾಗಿ ಹೋರಾಟ ಮಾಡಬೇಕಂತ ಉದ್ದೇಶದಿಂದ ಇಲ್ಲಿ ಸೇರಿದ್ದೀವಿ. ಜನಗಳಿಗೆ ನ್ಯಾಯ ಸಿಗಲಿ, ಸಂವಿಧಾನ ಉಳಿಸೋಣ ಅಂತ ಬಂದಿದ್ದೀವಿ ಸರ್.
ಸರ್, ಕಳೆದ ಮಹದೇವಪುರ ಕ್ಷೇತ್ರದಲ್ಲಿ ಕಳೆದ ಬಾರಿ ಚುನಾವಣೆಯಲ್ಲಿ ಮೂವತ್ತು ಸಾವಿರ ಲೀಡ್ ಇದ್ದಿದ್ದು ಒಂದು ಲಕ್ಷ ಚಿಲ್ಲರೆ ಲೀಡ್ ಇತ್ತು.
ಚೆನ್ನಾಗಿ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದಾರಲ್ಲ, ಡಿಜಿಟಲ್ ಡಿಸ್ಪ್ಲೇ ಅಲ್ಲಿ ತೋರಿಸ್ತಾ ಇದ್ದಾರೆ ಬೋಕಸ್ ಎಷ್ಟು ಇದೆ, ಆಮೇಲೆ ಒರಿಜಿನಲ್ ಎಷ್ಟು ಇದೆ. ಎರಡು ಲಕ್ಷ ಆರು ಲಕ್ಷ ಚಿಲ್ಲರೆ ಓಟಲ್ಲಿ ಒಂದು ಲಕ್ಷದ ಇನ್ನೂರ ಐವತ್ತು ಓಟ್ಗಳು ಬೋಕಸ್ ಅಂತ ಓಪನ್ ಆಗಿ ತೋರಿಸ್ತಾ ಇದ್ದಾರೆ. ಅದರಲ್ಲಿ ಹೆಸರೇ ಇರಲ್ಲ. ತೊಂಬತ್ತೆಂಟು ವರ್ಷ ಇರೋರು ಮೊದಲನೇ ಬಾರಿಗೆ ಓ ಮತದಾನ ಮಾಡ್ತಾ ಇದ್ದಾರೆ. ಅವ್ರು ಇಷ್ಟು ದಿನ ಎಲ್ಲಿದ್ರು ಎಲ್ಲಿ ಮಾಡಿದ್ರು ಅಂತಾನೆ ತೋರಿಸ್ತಾ ಇರಲಿಲ್ಲ.
ಸರ್, ಈಗ ಒಂದೇ ಸಿಂಗಲ್ ಬೆಡ್ರೂಮ್ ಮನೆಯಲ್ಲಿ ಐವತ್ತು ಓಟು ಒಂದೇ.
ಈಗ ಮುಂದಿನ ದಿನಗಳಲ್ಲಿ ಈ ಸಭೆ ಆದಮೇಲೆ, ಸಭೆ ನಂತರ ಎಲ್ಲ ವಾರ್ಡಲ್ಲಿ ಪ ಆ ಕ್ಷೇತ್ರದಲ್ಲಿ ವಿಧಾನಸಭಾ ಕ್ಷೇ ವಿಧಾನಸಭಾ ಕ್ಷೇತ್ರದ ಮಟ್ಟದಲ್ಲಿ ವಾರ್ಡ್ ಮಟ್ಟಕ್ಕೆ ನಾವು ಬಿ ಎಲ್ ಎ ಟೂ ಅಂತ ಸಭೆ ಮಾಡಿಬಿಟ್ಟು ಎಲ್ಲ ಕಡೆ ಹೋಗಿ ಫೋ ಫೇಕ್ ವೋಟ್ ಹಿಡಿದ್ಬಿಟ್ಟು ಕಳ್ಳ ಮತದಾನ ಏನಿದೆ, ಕಳ್ಳ ಮತಗಳು ಅದು ಹಿಡಿದ್ಬಿಟ್ಟು ಡಿಲೀಟ್ ಮಾಡ್ಸೋಕ್ಕೆ ಆದಷ್ಟು ನಾವು ಚರ್ಚೆ ಮಾಡಿಬಿಟ್ಟು ವ್ಯವಸ್ಥೆ ಮಾಡ್ತಾಯಿದ್ದೀವಿ ಸರ್.